ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಟ ಹುಡುಗ, ನಮ್ಮ ನಟ ಹುಡುಗ, ನಮ್ಮ ನಟ ಹುಡುಗ ಕಾಲಪ್ಪನ ದಾರ ಕಟ್ಟನು. ನಮ್ಮ ನಟ ಹುಡುಗ ಕಾಲಪ್ಪನ ದಾರ ಕಟ್ಟನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ಮಾವನ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನು.
ವಾಕಿಕ ಶಾಂಪೂ ಹಾಕಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತೀನಂತ ತಗದಿಟ್ಟಿರತಳ ಅವರ ಮನೆಯ ಬಾಗಿಲ. ಸಣ್ಣಾಣ ಓಣೆ ಹಾಕಿ ಚಂದಾಗಿ ಬರುವಾಕಿ, ಏನಾರ ನವ ಮಾಡಿ ನನ್ಗ ಮಣಿ ಕಡೆಗೆ ಬರುವಾಕಿ.
ಹೌದೇ?
ವಾಕಿಕ ಶಾಪು ಹಾಕಿ ತೊಳೆದಳ ಏನ ಚಂದ ನರತವ ಕೂದಲ. ಬರತೀನಂತ ತಗದಿಟ್ಟಿರತಳ ಅವರ ಮಣಿಯ ಬಾಗಿಲ.
ನಿನ್ನ ಸಾಬೂನು ಸ್ಲೋನಾ?
ನಂದೆ
ನಮ್ಮದು ಫುಲ್ ಸ್ಪೀಡ್ ಐತ್ರಿ ನಂದು.
ಏ ಬಂಟಿ,
ನಂದ ಪಾಸ್ಟ್ ದೋಸ್ತ ಸ್ಥಾಪನ ಯಾರ್ದು?
ಜೀವ ನೆನಸಂಗಿಲ್ಲ.
ನಂದು
ಕಾಕಂದೆ
ಚುನುಮರಿ ಅನ್ನು,
ಏ
ಚುರ್ಮರಿ ಚುರ್ಮರಿ.
ಚುನುಮರಿ ಅನ್ನು, ನಿಮ್ಮವ್ ಹೆಣಮರಿ.
ಓ ಹೆಣ್ಮರಿ
ನಿಮ್ಮ ಪ್ರಾಣ ಇನ್ನೊಂದ್ಸಲ ಹಾಕಿದೆ ಅಂದ್ರೆ ದೋಸ್ತ ಅದು ಹಂಗಲ್ಲ.
ಹಿಂಡಿತ್ತಂದ್ರ
ಈಗ ನಾಯ ಈಗ ನಾ ಎಬ್ಬಸ್ತೀನಿ ಕೇಳು.
ಹಿಂಗ ಕರೆ ಕರೆ ಹಾಡ್ತ ನೋಡಿ ಹೋಗಿ ಎಬಸ.
ಯಾಬಸ್ಲೆ ಯಾಬಸ್ಲೆ ಏನ ಬರಗೆಟ್ಟ ನಿಂತಿರೋ ಒಟ್ಟು ಅಂಟಿಲ್ಲವರೇ ನೀವು?
ಹಾ ಹಾ ಹಾ
ಆ ಯಾಕೆ ನಿಮ್ಮ ಮನೆಗೆ ಹುಡುಗಿಯರ್ ಸಿಗ್ಲಿಲ್ಲ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ನೀವು ಮೋರ ಮೇಲೆ ನಾನೇ ಮಾಡಿ ಹೇಳ್ತೀನಿ ದೋಸ್ತ.
ಬಾರಿ ಕುಡಿತ್ರಿ ಮತ್ತ
ಹಾ ಆಕೆ
ಸಾಕು ಸಾಕು, ಮತ್ ಗುಳ್ಳಿ ಬಸ್ಕೊಂಡು ಹಾದಿ ಬೆಳಗೊಂಡ್ ಕೊಡ್ದ.
ನೀ ತಪ್ಪು ತಿಳ್ಕೊಬೇಡ, ನನಗೆಲ್ಲ ಸರ್ವಿಸ್ ಆಗೈತಿ. ಲವ್ ಆತು ಲಪುಡಾತು ಮನ್ನಿಯೊಂದ ಮದುವೆ ಆತು, ಕೈ ಮುಗುತೀನಿ ಮದುವೆಗೆ ಬಾರಿ ಎನ್ನತಿತ್ತು.
ಬಿಸುಕಲ್ಲ ಐತೇನ್ರಿ?
ಲವ್ ಆತು ಲಪುಡಾತು ಮನ್ನಿಯೊಂದ ಮದುವೆ ಆತು, ಕೈ ಮುಗುತೀನಿ ಮದುವೆಗೆ ಬಾರಿ ಎನ್ನತಿತ್ತು. ತಾಪಾತೋ ತ್ರಾಸಾತೋ ಹಂಗ ಮಾಡಲ್ಲ ತಿಳಿವಲ್ತು, ಮೊರತೆಂಗ ಇರಲಿ ಅಂತ ಅನ್ನತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ, ನಾ ಬಾಡಿದ ಜಾಗ ತಲ್ಲೋ ಕಾಲಿ. ಲವ್ ಆತೋ ಲಪುಡಾತೋ ಮನ್ನಿಯೊಂದ ಮದುವೆ ಕೈ ಮುಗಿತೀನಿ ಮದುವೆಗೆ ಬಾರೋ ಅಣ್ಣತಿ.
ನಡುವೂರಾಗ ಕಡದರ ಕಡಲಿ ತರತಿನಿ ಬಿಡೋದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನೀ ತಿಳಿದಂಗ ಹಗರಿಲ್ಲ,
ಹೌದೇ? ಬಾಳ ಮಂದಿ ನೋಡಿ ನಾನು. ಹೌದೇ?
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಾನ್ ಹೌದು
ಹೊಡೆಯವತ ನಡುವೂರಾಗ ಕಡದರ ಕಡಲಿ ತರತಿನಿ ಬಿಡುವುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನೋಡ್ತಾರ ಹಂಗಂದ್ರೆ. ಹೌದೇ?
ಊರವರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನನ್ನ ಬಲಿಯಲಿಕ ಅಂದರ ಕಡಿತೇನೆ ಅಂತಾರ.
ಎಲ್ಲಿ? ಆಹಾ,
ಅಂಜು ಮಗ ಅಲ್ಲ ಅರಬಿ ಹಾವ ಬಿಟ್ಟರ, ನಾನ ನಂದು ಬಳಗೈತಿ ಒಂದೇ ಕೈ ಹತ್ತಿರ, ನಿನ್ನ ಪಡಬ ಹಂಬಲದಾಗ ಮರತಿಲ್ಲ ಜೀವದ ಕಬರ.
ಯಾರಿಗೆ? ಹೌದಾ?
ನಡವೂರಾಗ ಕಡದರ ಕಡಿಲಿ ತರತಿನಿ ಬಿಡೋದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾಡಲ್ಲ, ಅಂಜಿಕೆ ನನಗಿಲ್ಲ.
ಹೌದಾ? ಆಹಾ,
ಕಾಲೆತ್ ನೋಡುನು, ಕಾಲೆತ್ ನೋಡುನು,
ಎದಕ್ಕೆ?
ಎತ್ತಬೇಡ ಎತ್ತಬೇಡ,
ತಡಿ,
ಎಲ್ಲ ಕಾಣುತ್ತ,
ಹುಡುಗರು ಬಾಳ ಸುಮಾರು ಐತ್ ಮುಂದ.
ಏನ್ ಕಾಣುತ್ತೆ?
ಇನ್ನೊಂದ್ ಸ್ವಲ್ಪ ಎತ್ತ. ಎಲ್ಲ ಕಾಣುತ್ತ.
ಏನ್ ಕಳೆದ ಮ್ಯಾಲ ಕೊಳ್ಳ ಏನ್ ನೀನು?
ಕಾಲೆತ್ ನೋಡುನು.
ನೀ ಮಳವ್ರ ಇನ್ನೊಂದ್ಸಲ ಹಾಕಿದ್ದೆ ಅಂದ್ರೆ ಅದನ್ನ. ದೋಸ್ತ, ಈಗ ಅದ್ರಾಗ ನಾ ಹಾಡ್ತೀನಿ ಕೇಳ ಒಂದು.
ಹೋಗಿ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ನಾ ದಿನ ಇಲ್ಲ ಬಗಲಾಗ
ವಲ್ಲಪ್ಪ, I am single. ಏ ವಲ್ಲಪ್ಪ, ನಿಮ್ ನಿಮ್ಮ ಗಂಡಸರು ಸಾವಸರ ಬ್ಯಾಡ ನನಗೆ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಯಾರ ನಾ ಏನು ಬರಗಿಟ್ಟಲ್ಲ ಇಪ್ಪತ್ತು ರೂಪಾಯಿಗೆ.
ಎರಡು ದಿನ ಮಾಡು.
ಐವತ್ತು ರೂಪಾಯಿ ಕೊಡ್ತೀನಿ.
ಹೆಂಗದೀಪ?
ಬ್ಯಾಡ ಹೋಲೆ, ಪಾನಿಪುರಿ ಕೊಡ್ಸಿ ಮ್ಯಾಗ ಒಂದ್ ನೂರು.
ದೋಸ್ತ, ನನ್ನ ಮೇಂಟೈನ್ ಮಾಡೋದು ಬಹಳ ಕಷ್ಟ ಐತಿ, ವಿಚಾರ ಮಾಡು.
ಗೊತ್ತಾಯ್ತು ನನಗ.
ಪಾನಿಪುರಿಗೆ ಎಗ್ರಸ ಲವ್ ಮಾಡೋದು ಹೆಣ್ಣಲ್ಲ ನಾನು.
ಐ ಐದು ವರ್ಷ ಆತು.
ಎದಕ್ಕೆ ಏನ್ ಲವ್ ಮಾಡಕತ್ತೆ?
ಹಾ,
ಏನ್ ನಾ ಬರಕತ್ತೆ?
Okay, thank you.
ಹಾ, ನೀ ಮಾರ್ಸಿ ಸುಮ್ಮನೆ.
thank you very much.
ನಡುವೂರಾಗ ಕಡದರ ಕಡಲೆ ಬರತೇನೋ ಬೆನ್ನತ್ತಿ, ಬಂದಾಗ ಹೇಳತೇನ ಕೈಯತ್ತಿ, ಮನಸರ ಮಾಡೇನ ಪ್ರೀತಿ, ಗೆಳೆಯ ಎಲ್ಲೈತೋ ಈ ಜಾತಿ, ನಮ್ಗ ವಿಧಿಯಾಗಿ ನಿಂತೈತಿ, ಗೆಳೆಯ ಎಲ್ಲೈತೋ ಈ ಜಾತಿ, ನಮ್ಗ ವಿಧಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲೆ ಬರತೇನ ಬೆನ್ನತ್ತಿ, ಬಂದಾಗ ಹೇಳತೇನ ಕೈಯತ್ತಿ, ಮನಸರ ಮಾಡೇನ ಪ್ರೀತಿ ಗೆಳೆಯಗೆಲ್ಲೈತೋ ಈ ಜಾತಿ, ನಮ್ಮ ವಿಧಿಯಾಗಿ ನಿಂತೈತಿ. ಗೆಳೆಯಗೆಲ್ಲೈತೋ ಈ ಜಾತಿ, ನಮ್ಮ ವಿಧಿಯಾಗಿ ನಿಂತೈತಿ.
ನಾಟಕ ಮಾಡುವ ಪೋರಿ ಏನ ಚಂದ ಕುಣಿತಳ ಬಾರಿ,
ಬಾರಿ ಕುಣಿತ್ರಿ ಮತ್ತ ಬಾರಿ ಕುಣಿತ್ರಿ.
ಎಬಿಸಿ ತೋರಸತಳು ಗಗರಿ, ಹುಡುಗರು ಹೋಗ್ಯಾವ ಹೌಹಾರಿ.
ನಿಮ್ಮ ಮೌನ್ ಹೆಣ್ಮರಿ
ಫುಲ್ ಎಲ್ಲಾರು ಹವಾರ ಕುಂತಾರ ಅವ್ರು.
ಹಿಂದಿತ್ತಂದ್ರೆ ಡೊಳ್ಳು ಬಾರಿಸ್ತೀನಿ.
ಹಾ, ಏನ್
ಕುಣಿತೀರೇನ್ರಿ?
I am ready boss.
ನಾಟಕ ಮಾಡುವ ಬೋರಿ ಕುಣಿತಳ ದೋಷ ಭಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಷ ಬ್ಯಾರಿ, ಗಮನಿ ತೋರಿಸತಾಳೋ ಗಗರಿ, ಹುಡುಗರು ಹೋಗ್ಯವ ಹೌಹಾರಿ.
ಎಲ್ಲಾರು ಅವರ ಇವ್ರು.
ಮುದುಂಗನ ಜಾತ್ರಿ ಮಾಡೋಣ ಬರಬೇಕ ನೀರಾತ್ರಿ, ಮುದುಂಗನ ಜಾತ್ರಿ ಮಾಡೋಣ ಬರಬೇಕ ನೀರಾತ್ರಿ.
ಹೌದಾ?
ನಾಟಕ ಮಾಡುವ ಬೋರಿ ಕುಣಿತಳ ದೋಷ ಭಾರಿ ಭಾರಿ.
ಆಹಾ.
ಎಷ್ಟೈತಿ ಹೇಳ ನಿನ್ನ ರೇಟ,
ಏಯ್ ಓ ಯಾಕ?
ಎಷ್ಟೈತಿ ಹೇಳ ನಿನ್ನ ರೇಟ, ನಾ ಬರ್ತೀನಿ ಒಂದು ನೈಟ ಮಾಡೋನು ಫಸ್ಟ್ ನೈಟ, ನಾ ಬರ್ತೀನಿ ಒಂದು ನೈಟ ಮಾಡೋನು first night, first night first night ಆರು ಸಣ್ಣಿನ ಲೈಟ, ಹೇ ತೆಗೆಯ ಹುಡುಗಿ ನಿನ್ನ ಬಗಿಲ ಗೇಟ, ಬರ್ತೀನಿ ಒಂದು ನೈಟ ಮಾಡೋನು ಫಸ್ಟ್ ನೈಟ, ಬರ್ತೀನಿ ಒಂದು ನೈಟ ಮಾಡೋನು first night, first night first night ಆರು ಸಣ್ಣಿನ ಲೈಟ.
ಹ್ಮ್. ಪ್ರೀತಿ ಮಾಡಕ್ಕ ನಿಂತ್ರೆ ಊರಿಗೊಂದ ಇಡ್ತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚೆಲ್ಲತನ ಮಾಡ ನಾ ಮೂರ ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರ ಕೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚೆಲ್ಲತನ ಮಾಡ ನಾ ಮೂರ ಬಿಟ್ಟ ನಿಂತಿಲ್ಲ. ಮತ್ತೊಬ್ಬರ ಮನೆ ಮಾಡಿ ಹಾಳುವಂತ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮನಿ ಮಂದಿಗೆ ಮಿಕ್ಕೆನ ಹೊಂಕೈ ನೋಡೇ ಬಿಡ್ತೈನ ನಿಮ್ಮನ್ನ. ಮನಿ ಮಂದಿಗೆ ಮಿಕ್ಕೆನ ಹೊಂಕೈ ನೋಡೇ ಬಿಡ್ತೈನ ನಿಮ್ಮನ್ನ. ಚಿಲ್ಲಾರ ಹುಡುಗಂತ ಮೊದಲಾಗುತ್ತೆ ಚಿಪ್ಪಾಡಗ್ ಹಾಕಿ ನಿನ್ನ ಸುಡುತ್ತಿದ್ದೆ. ಲವರ್ ಸತಾನಂತ ಅದ್ದಾಗು ನಿನ್ನ ಸಿಕ್ಕಂಗ ಡ್ಯಾನ್ಸ್ ಮಾಡತಿದ್ಯ. ಲವರ್ಸ ತಾನ ತಳದ ಗೂಗಿನ ಸಿಕ್ಕಂಗ ಡ್ಯಾನ್ಸ್ ಮಾಡತಿದ್ಯ.
ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ನೀರಿಗಂತ ಟಾಕೆಗೆ ಬಾರ, ಚಾದ ಬೊಗಣಿ ಒಲಿ ಮ್ಯಾಗಿಟ್ಟ ಹಾಲಿಗಂತ ಡೈರೆಗೆ ಬಾರ, ಇದ್ದ ಕಲಿಗೆ ಮುದ್ದ ಮಯಡವಿ ತೋರ್ಸಕಂತ ದವಕಣಿಗೆ ಬಾರ, ಗಂಗಾರ ಬಂದರ ಸಾಕ ನಿನ್ನ ಮಾರಿ ನಾ ನೋಡಬೇಕ, ಬರಲಿಕ ಅಂದರ ಮಾಡಿ ಕಿಡಿಕ್ಯಾಕ ನೀ ಅಣಿಕ್ಯಾಕ, ತಿನಸತೀನಿ ಬಾಲೈಸ ಮಾಡ್ಕೋಬ್ಯಾಡ ಹುಡುಗಿ ಮಿಸ್ಸ, ತಿನ್ಸತೀನಿ ಬಾಲೈಸ ಕಳ್ಕೋಬ್ಯಾಡ ಇಂಥ ಚಾನ್ಸ, ಮಾಜಿ ಗೆಳತಿ ಮಾರಿ ನೋಡ್ತಿ ಜಮೈನ ಗಿಡಕ ನೀ ಕರಿತಿ, ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿ ಆಗುಬಾ, ಬಯಸಿದ ಭಾಗ್ಯ ಕುರುಬನ ರಾಣಿ ಆಗುಬಾ.
ಹೌದ ಮಾಮ ಮಾಮ ಇನ್ನು ಒಂದ ಮಾಮ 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 ಅಲ್ಲ
ಬರೀ ಎಗ್ ರೈಸ್. ಮೇಡಮ್ ಮಾರ
ಮಾಲಕರು ಬರ್ತಾರ ಸ್ಟೇಜ್ ಮೇಲೆ.
ಎಳ್ಳೀರದ
ಒಂದೊಂದು ತಿಂಡೆಲ್ಲ ಭಾಳ ಇತ್ತಾದ್ರೆ ಏನು ಮಾಡೋದು? ಮಾಲಕರು ಭಯಕತ್ತಾರ ಹಿಂದಲ್ಲಿ. ಈಗ ಸುಮ್ಮ ಹಾಕಿನಿ, ಮತ್ತೆ ಬಂದ ಮೇಲೆ ಮತ್ತೆ ಕಟ್ಟಿಯೋದೆ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ನಿಮ್ಮ ಪ್ರಾಣಿ ಹಾಕಿದೆ ಅಂದ್ರೆ ಇಲ್ಲ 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 ಯಾವ ನಿಮ್ಮ ಯಾ ನಮ್ನಿ ಬಂದು ತಕ್ಕಂತ ಹಾದಲ್ಲ ಹರಿತ್ರ ಯವ್ವ ನಂದ ಹರಿತ್ರ
ಯವ್ವ, ಈಟ ಹೊಡೆದಕ್ಕ ಇಷ್ಟ ಏಟ ಹರ್ದತಿ ಯಾವ ಹುಡುಗಿನಿಂದ?
ಹೂವ ಹೂವ ಇದನ್ ಕೇಳಾಕಿಲ್ಲ ಯಾರು ಇಲ್ಲ ಅಂದ್ರೆ ಏನ ಏನ ಅಂದಲ್ಲ
ಈಟ ಹೊಡೆದಕ್ಕ ಇಷ್ಟ ಅಗಲ ಹರ್ದ ತಂದಲ್ಲ, ಏನದು ಹರಿದಿದ್ದೆ ಸ್ವಲ್ಪ ಬಿಡಿಸಿ ಹೇಳ.
ದೋಸ್ತ, ನೀ ತಪ್ಪು ತಿಳ್ಕೊಬೇಡ. ಮತ್ತೆ ನಾ ಅಂದಿದ್ದು ಪುಟ್ಟ್ಯಾಗಿನ ಹೂ ಹರಿದವು ಅಂದೆ.
ಹೇಳ ಹಿಂಗಂದ್ಯ?
ಹಾ
ತಡಿ ಹಂಗಾರ ನಂದು ಒಳಗಿಟ್ಟು ಕೈ ಹಾಕೊಂಡ್ ನೋಡ್ಕೊತೀನಿ, ಎಲ್ಲೆಲ್ಲಿ ಮುರಿದತ್ತೋ ಎಲ್ಲಿ ಎಲ್ಲಿ ಕಿತ್ಕೊಂಡ್ ಬಿದ್ದೈತೋ.
ಎಳ್ಳೀರದ
ಇವ ಹೇ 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 ಪ್ರಭು, ಎಲ್ ಮಕ್ಕೊಂಡಿನಿ?
ತಡಿ ತಡಿ ನೋಡ್ತೀನಿ. ಇಲ್ಲಿ ನೋಡಲ್ಲ ಯವ್ವ, ನನ್ನ ಸೋತಿ ಕಾಣ ಡಾಂಕ್ ಆಗೈತವ ಯವ್ವ.
ತರಸ ಮಳಿ ತರಸ.
ನೂಸ್ತೈತೆ.
ಇವನು ನೀ ಮಗನ್ ತಿಂಡಿ ಬಾಳ ಆಗೈತೆ ಬಾ ಮಳೆಪ್ಪ.
ನೋಡ್ರಿ, ತಂದಾಗ ಚಲೋ ಇತ್ತು ಸೌತೆಕಾಯಿ. ನಾನು ನಮ್ಮ ದೇಸಾರ ಬಾಯಾಗ ಇಟ್ಟಬೇಕ ದಾತದ್ರಿ
ಅಲ್ಲ ನಿಂದು ಮುರ್ದಿದ್ದ ಅಂದಲ್ಲ, ಏನ್ ನಿಂದು ಮುರ್ದಿದ್ದು?
ಸೋತೆಕಾಯಿ ಹುಡುಗಿ ಇದ
ಇದ ಛೀ, ಇದು ಎಳೆದನ ಇದು ಬಲ್ತ್ ಅಡಿರ್ತೈತಲ್ಲೇ, ಬಲ್ತ್ ಹೋಗೈತಲ್ಲ ಹೇಳದಂತೇನ.
ಚೀ ಅಲ್ಲ, ಇದು ಬಳತತಿ. ನಾ ತಂದಾಗ ಸೀದಾ ಇತ್ತು, ನೀ ಏನ್ ಹೊಡೆದಲ್ಲ ಹಿಂಗ ಅಳಗಾಡಕ ಹಂಗಾತ್ ನೋಡು.
ಹ್ಮ್
ಎಂತ ಹೊಡ್ತಾವ ನಿಂದ.
ಈಗ ಹಿಂಗಿನ ಮುಂದೆ ಹೆಂಗಿನ ದೋಸ್ತ, ನೀನು ನೋಡ್ಕೊಂಡ್ರ ನೋಡ್ಕೋ, ಬಿಟ್ಟರ ಬಿಡು, ಅದು ನನಗೆ ಬೇಕಾಗಿಲ್ಲ. ಮೊದಲು
ಹಾ ಹಾ ಎತ್ತಬೇಡ ಎತ್ತಬೇಡ.
ಯಾಕ?
ಹಾ ಮೊದಲು ಏನು ಮಾಡಿ ಹೇಳ ಹುಡುಗಿ. ನಂದಿ ಸದ್ಯಕ್ಕ ಎದ್ದ ನಿಂತೈತಿ.
ಇವ ಲೇ, ಎಲ್ಲಿ ಅದು ಎದ್ದಿದ್ದು?
ಹುರ್ರಪ್ಪ ಹುಡುಗಿ ಹುರ್ರಪ್ಪ
ಯಪ್ಪ ಕುರುಸಾಲೆ, ನಿಂದು ಎತ್ತರ ಹೇಳಿ ಕಡಿ ಕಲ್ಲೆ ಮಕ್ಕೊಂಡ್ರ ಮಕ್ಕೊಳ್ಳಿ, ಅದು ನನಗೆ ಬೇಕಾಗಿಲ್ಲ ದೋಸ್ತ. ಇಲ್ಲ ಕೇಳು, ಸರಳ ಹೂವಿನ ರೊಕ್ಕ ಕೊಟ್ಟು ಮುಂದಕ್ಕದ
ಹೇಳ. ಎಲ್ಲ ನಿನ್ನ ಪಡತ ನಾ ಈ ಪೂರಿ ನಾ ತಿಳ್ಕೊಂಡ ಸರಳ ಇಲ್ರಿ ಪೂರಿ.
ಬಾಳ ಬರ್ರಿಕಿ.
ಹೆಂಗಾರ ಮಾಡಿ ಅದೇನಂತಾರಲ್ರಿ, ಎಲ್ಲಿ ಬಂತು ಸಾಂಗ ಅಂದ್ರ ಸುತ್ತಾಸಿ ಗೊಳಂ ಗುಟ್ಟಕಂತಂದು ಬಂದು ನನ್ನ ಸಿಕ್ಕೊಂಡ್ ಬಿಡ್ದು ಕಾಯ್ದು.
ಅಪ್ಪಿ ಏನ್ ವಿಚಾರ ಮಾಡಕತ್ತಿ? ಏನ್ ರೊಕ್ಕ ಕೊಡ್ತೀಯೋ ಏನ್ ಹೊಯ್ಕೊಂಡ ಮಂದನ ಕೂಡಿಸ್ಲು? ಸತ್ತಿ ಸಮಾಧಾನ ಸತ್ತಗಿತ್ತಿ ಮತ್ತೆ ತಿಳ್ಕೊ.
ಕೊಡ್ತೀನಿ ಹುಡುಗಿ, ಆದ್ರ ನಂದೊಂದು ಕ ಸ್ವಲ್ಪ ಕಂಡೀಷನ್ ಐತಿ.
ಕಂಡೀಷನ್ ಏನಪ್ಪ ನಿನ್ನ ಕಂಡೀಷನ್?
ಹಾ ಮೊದಲ ನಿನ್ನ ಹೆಸರೇನು, ನೀ ಯಾರು, ಯಾರ ಮಗಳು ಅನ್ನೋದು ಮೊದಲು ನನಗೆ ಹೇಳಿಲ್ಲ.
ಲೇ ಕುರಸಾಲೆ, ಅದನ್ನ ತಗೊಂಡು ನೀ ಏನ್ ಮಾಡವದಿ?
ಉಪ್ಪು ಹಚ್ಚಿ ಲಾಚ ಲಾಚ ನೆಕ್ತೀನಿ.
ಹಾ ಉಪ್ಪಚ್ಚಿ
ನಿನ್ನ ರೊಕ್ಕ ಬೇಕಾ ಬೇಡ ಮೊದಲು ಹೇಳದನ.
ಬೇಕು ಬೇಕು ರೊಕ್ಕ ರೊಕ್ಕ ಬೇಕು ನನಗ ಬೇಕು ರೊಕ್ಕ.
ಹಾ ಹಂಗಾದ್ರ ಮತ್ತ ಹೇಳ ಮತ್ತ ನಿನ್ನ ಹೆಸರು.
ಇಷ್ಟಾನ ತಪ್ಪು ತಿಳ್ಕೊಂಡೆ. I am Aishwarya. ಹಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದಿ ನಿನ್ನ ಅವರ ಕೈ ಕೊಟ್ಟು ಅಲ್ಲಿರಗಲ್ಲೇ.
I am ಏ ಹೇ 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 ಅಯ್ಯಯ್ಯೋ.
ನನ್ನ ಹೆಸರು ಯಪ್ಪ ತಡ್ಕೊ, ಮೊದಲು ನಂದರ ಎಬ್ಸ್ತೀನಿ, ಆಮೇಲೆ ನಿಂದ ಎಬ್ಸಕಂತ ಯಾಕೆ ಅವಸರ ಮಾಡ್ತಿ? ಅಪ್ಪಿ ನನ್ನ ಹೆಸರು
ಹಾ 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 ಜಾಸ್ತಿ ನುಳಿಬೇಡ ಹೇಳ.
ಹಾ ಸಾಕಿನ ಮಾಲಾಕ್ರ ಕಿಸೆಕತ್ತರ ಕಣ್ಣಿನ ಮಮ್ಮ ನನ್ನ ಹೆಸರು ಸಂಗವ ಅಂತೆ. ಈ ಊರಾಗ ದೇಸಾಯಿ ಇಲ್ಲ ದೇಸಾಯಿ, ಅವ್ರ ಮನೆ ಗುಮಸ್ತ್ ಕೆಲಸ ಮಾಡಂಗಿಲ್ಲ ಸುದ್ದಮ್ಮ, ಅವನ ಮಗಳು ನಾನು.
ಹಾ ಅಯ್ಯೋ ನಮ್ಮ ಸುಧಾಮಣ ಮಗಳ ನೀನ?
ಹೌದು, ಯಾಕೇನತ್ತೆ?
ಇದು ಇದು ನಮ್ಮ ಹಳೆ ಟೈಪ್ ಇದು. ಏನಿಲ್ಲ, ನನ್ ನಂದು ಇನ್ನೊಂದು ಕಂಡೀಷನ್ ಐತಿ.
ಏಯ್ ಹೊಸಾದೆ ಹೊಸಾದೆ. ಏನ್ ಲೋಪನ ಕಂಡೀಷನ್ ಹೇಳ ಪಟ ಪಟ ಪಟ್ ಪಟ್ ಹೇಳಪ್ಪ, ನಾ ಮನೆಗೆ ಹೋಗ್ಬೇಕು.
ಏನ್ ಏನ್
ನಾ ಏನ್ರ ಇಲ್ಲಿ ನಿಂತ ನಮ್ಮಪ್ಪ ನೋಡ್ದಪ್ಪ ಅಂದ್ರೆ ಸಾಕು, ಮನೆಗೆ ಅವನವನು ಪಿಂಡ್ರ ಮಗ ಅಮಸ್ರ ಮಾಡ್ತಾನ ನನ್ನ. ಏನ್ ಹೇಳ ಪಟ್ ಪಟ್.
ಏನಿಲ್ಲ, ನನ್ನ ಕೈ ನಾನು ಹೋಗಕ್ಕಿಂತ ನೀವು ಹೋಗಕ್ಕಿಂತ ಮೊದಲ ನನ್ನ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿ ಇಲ್ಲಿ ಐತಲ್ಲ ಕೆನ್ನೆ ಹ್ಯಾಪಲ್ ಅಂತ ಕೆನ್ನೆ, ಇದಕ್ಕೊಂದು ಕಿಸ್ ಕೊಟ್ಟು ಹೋಗ್ಬೇಕು ನೀನು.
ಹ್ಮ್ ಹ್ಮ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿ ಏನದ? ಹಾ ಹಾ
ಅಂದ್ರಾಗ ನೀನು ರೊಕ್ಕ ಕೊಡ್ತೀನಿ ನಾನು. ಮಾವ ಅಣ್ಣ ಮಾವ ನನಗ
ಏನ ನಾನು ನಿನಗ ಮಾವ ಅನ್ಬೇಕ? You see You mean you my moms? Oh my God, I can't believe this.
I can't believe you.
ಏ ಹೋಗ ಕಿಸಬಾಯಿ ಹೋಗ.
ಇಲ್ಲ ಏನಿಲ್ಲ ಯಾವ್ಯಾರು.
ಏ ಏ you don't tell. ಅರ್ಧ ಕಿಲೋ ಬೆಲ್ಲ ನಿಮ್ಮ.
ಒಂದ್ ಸಲ ನೋಡ್ರ ಸಾಕ, ನಿನ್ನ ಸೈಜ್ ಮೂವತ್ತ್ ನಾಕ.
ಏ ನಿನ್ನೆ ನೀ ಸುಮ್ಮನಿಲ್ಲ. ಹೌದಾ ಅಪ್ಪಿ? ನಾಲ್ಕು ನಾಲ್ಕು ಎಂಟು ನಾಲ್ಕು ನಾಲ್ಕು ಎಂಟು ಹರ್ಕೊಂಡ್ ನಮ್ಮ ಅಪ್ಪನ ಹೊಲ್ದಾನ ಶಂಗದಂಟು.
ಸರಿ ಏ ಇಲ್ಲಿ ಕೇಳ. ಸರಿ ಹಂಗಾರ, ಸರಿ ಹಂಗಾರ ನಿನ್ನ ರೊಕ್ಕ ಬೇಕಾ ಬೇಡಲ್ಲ?
ಹಾ
ಸರಿ ತಗೋ, ದಾರಿ ಬಿಡ.
ನಿಂದ್ರ ಮರ್ರಿ, ನಿಂದ್ರ ಅಂದ್ರೆ ಯಾಕೋಸ್ಕರ ಮಾಡ್ತಿ ಅಲ್ರಿ? ನಾ ಮಾವ ಅಂದ್ರ ನಮ್ಮ ಅಪ್ಪ ನಿಂದ್ರ ಗಂಟು ಹೋಗುತ್ತಾನ? ಹೋಗುತ್ತಾನ ಇಲ್ಲ. ನನಗೇನ್ ಬೇಕಾಗೈತಿ? ಮಾವ ಅಂದ್ರ ನಂದೇನ್ ಹೋಗುತ್ತೆ ಗಂಟೆ ಅಲ್ಲ. ಅಷ್ಟಕ್ಕೂ ಇವಾಗ ಮಾವ ಅಣ್ಣೋ ಬ್ಯಾಡ, ಅಣ್ಣ ಬ್ಯಾಡ. ಅಲ್ಲಿ ನೀವೇನ್ ಮಕ್ಕೊಂಡ್ರೆ ಏನ್ ಮುಂದ್ ಕುಂತಾರ? ಅದರೇ ಏ ಸೌಂಡ ಇಲ್ಲ ಅಲ್ಲಿ ಯಾರ್ದು? ಅಣ್ಣ ಮಾವ ಅಂತ ನಾ ನಿಮ್ಮೆಲ್ಲರಿಗೂ ಅನ್ಬೇಕಂತ ಮಾಡ್ತೆ ಮಾವ ಅಂತ ಹೇಳಿ ಚಾನ್ಸ್ ಮಿಸ್ ಮಾಡ್ಕೊಂಡ್ರಿ. ಮಾವರ ಸಂಗು ಮಾವರ ರೊಕ್ಕ ಕೊಡ್ರಿ ಮೊದಲು.
ಹಾ ಹಾ ಹಾ
ಅಪ್ಪ ಆ ಹಿಡ್ಕೊಂಡೆ ಇಪ್ಪತ್ತು ರೂಪಾಯಿ ಬ್ಯಾಡ, ಐದ್ನೂರು ತೆಗಿ ಹೋಲ್ ಬಿಡು.
ಸಾಕು, ಇದ್ರಾಗ ಸನ್ಮತ್ ಮಾಡ್ಕೋ. ಮತ್ತೆ ಮುಂದೆ ಐತಲ್ಲ, ತಗೋ ಮೊದಲ ರೊಕ್ಕ ಹಿಡಿ, ಕೊಡುವಲ್ಲ ಕೈ.
ಏನು ಇಪ್ಪತ್ತು ರೂಪಾಯಿ
ಸಾಕು ಸಾಕು, ಆಟ ಸಮಾಧಾನ ಮಾಡ್ಕೊ, ಮುಗಿಸು.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಬೇಡ, ಪುಕ್ಷಟ್ಟೆ ಮಾವ ಅಂತೀನಿ ಇಪ್ಪತ್ತು ರೂಪಾಯಿ.
ಎರಡು ದಿನ ಮಾಡು.
ಏ ನಿಮ್ಮ ರಾಣಿ ಹಾಕಿದೆ ಅಂದ್ರೆ ಬರಗಟ್ಟಲ್ಲಿ ನಿನ್ನಂಗ ನಾನೇ ತೋಲೆ ಇಪ್ಪತ್ತು ರೂಪಾಯಿ ತೋ ಮಾಮ ಅಂತೀನಿ, ಪುಕ್ಷಟ್ಟಿನ ಅಂತೀನಿ ಹೋಗತ್ತ. ಇಪ್ಪತ್ತು ರೂಪಾಯಿ ಬ್ಯಾಡ ನನಗೆ.
ಇರ್ಲಿ ಇರ್ಲಿ, ಇಟ್ಕೋ, ಸಮಾಧಾನ ಮಾಡ್ಕೊ.
ಮತ್ತ ಅವ ಲವ್ ಮಾಡ ಲವ್ ಮಾಡ ಅಂತಲ್ಲ ನನ್ನ. ಸಮಾಧಾನ ಮಾಡ್ಕೊರು.
ಮತ್ತೆ ತಡ ಒಂದು ಹೋಗೋರೊಳಗ ಒಂದು ಸಮಾಧಾನಕ್ಕ ಬಹುಮಾನ ಒಂದು ಬಗದ್ ಹೋಗ್ಬಿಡಲ್ಲ.
ಯಾಕೋಸ್ಕರ ಮಾಡ್ತಾರ ತಡ್ಕೊರ್ರಿ ಮಾಮ. ಹಾ
ನಡುವೂರಾಗ ಕಡದರ ಕಡಿಲಿ ತರತೇನೆ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ಡಾನ್ ಹೌದು.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ,
ಅರೆ ಗಿಚ್ಚು ಗಿಲಿಗಿಲಿ.
ನೋಡೋಣ ನೋಡೋಣ ನೋಡೋಣ.
ಯಾರ ಅಂಜಿಕೆ ನನಗಿಲ್ಲ. ಬಿಡು ಬಸವಣ್ಣ ಬದಾಮಿ ಗಾಡಿ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ?
ಕೈ ಮಾಡಿ ಕರಿತನ ಕಡದಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಬಿಟ್ಟಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ್ ಜೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ.
ಬೇಗ ಬೇಗ ಹೋಗಿರಿ.
ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನಿನ್ನ ಪಡೆಯುವ ಹಂಬಲದೊಳಗ ನನಗಿಲ್ಲ ಜೀವದ ಕಬರ. ಜೀವ ಕೊಟ್ಟರ ಕೂಡಿಸುತ್ತೀವೋ ಅಂದಾರ ಗೆಳೆಯಾರ, ನಂದ ದೋಸ್ತಿ ದರ್ಬಾರ ಬಾಳ ಬೆಳೆದೈತಿ ಊರೂರ. ರೆಡಿಯಾಗಿ ಬಾರ ದೋಸ್ತ ಬರತೈತಿ ಕಾರ, ಹಳ್ಳಿ ಬರುಣಂತ ಹಡದ ಮ್ಯಾಲ ಎಡಮೂರ. ಲಾ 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 ಹೇ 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 ಲಾ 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 ಲಾ.
ಸಂಗು ಸಂಗು ಮಮ್ಮ
ಹಾ ಹೇಳ.
ಮಮ್ಮ
ಹಾ
ನಾನು ಹೋಗಿ ಬರಲ್ಲ ಮನೆಗೆ.
ಬಾಯ್.
See you.
ಹ್ಞೂ
I am Aishwarya. ಇನ್ನೊಂದ್ಸಲ ಯಾರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರಿ ನಮ್ಮ ಅಪ್ಪನ್ ತಗೊಂಡೆ ಬಾಯಿಗ ತುರುಕ್ತೀನಿ. ಛತ್ರಿನ ಛತ್ರಿನ ಬೇರೆ ವಿಚಾರ ಮಾಡ್ಬೇಡ್ರಿ ದೋಸ್ತ. ಹೆಂಗಿದ್ರ ಮನೆ ಹೊಂಟಿನಿ, ಹೋಗ್ತೆ ಮುಂಚೆ ಒಂದು ಮಾತು ಹೇಳೋಕಿನಿ.
ಹಾ ಹೇಳ.
ಹೇಳ ಅದೇನಂತ ಹೇಳಿ. ಒನ್ನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವ ಏನಿಲ್ಲ, ಏನೇನಿಲ್ಲ.
ನಾಣ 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 ನಾನ
ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ ಏನೇನಿಲ್ಲ. ದೋಸ್ತ, ಕರಿಮನಿ ಮಾಲೀಕ ನೀ ಅಲ್ಲ.
ನಾನ ನಾನ.
ಅಲ್ಲ. This is ಕರಿಮನಿ ಮಾಲೀಕ ಯಾರು? ಕರೆಕ್ಟ್, ರಾಹುಲ್ಲ ರಾಹುಲ್ಲ, ಕರಿಮನಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ, ಕರಿಮನಿ ಮಾಲೀಕ ರಾಹುಲ್.